ಆಧ್ಯಾತ್ಮ ವೇದಾಂತ ಭಗವಂತನ ಚಿಂತನೆಯಲ್ಲಿ
ಹೌದು ಹೌದು, ಚಿಂತನೆಯಲ್ಲಿ
ನಾ ಹೆಚ್ಚ ನೀ ಹೆಚ್ಚ ಅನ್ನುವ ಕಡುಬರ್ಕರಿಗೆ
ಆ ಕಡಮೂರ್ಖರಿಗೆ
ಮೂಡಲ ದಿಕ್ಕಿಗೆ ನಿಂದಿರಿಸಿ ಮೂರೇ ನಿನ್ನ ಹಳ್ಳ ಬಿಟ್ಟು ಹಳ್ಳ ಕೆರುವುದಿಲ್ಲ ಹೊಡೆಯಂತ ಅಂಬಿಗರ ಚೌಡಯ್ಯ ಅಂತ ಹೇಳ್ಯಾರ.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅಂಬಿಗರ ಚೌಡಯ್ಯ?
ಇದೇ ಮಾತು ಯಾಕೆ ಹೇಳ್ಯಾರ ಕೇಳಿ, ಯಾವ ಈ ಭೂಮಿ ತಲೆ ಮ್ಯಾಗ ನಾ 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 ಅಂತೇಳಿ ಮೆರಿತಾ ನೋಡು,
ಹೌದಪ್ಪ ಹೌದು, ನಾ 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 ಅಂತೇಳಿ ಯಾರು ಮೆರಿತಾರ ನೋಡು,
ಮುಂದೊಂದು ದಿನ ಅವನಿಗೆ ನಾಶ ಆಗೋ ಕಾಲ ಬಂದೈತಿ ಅಂತ ತಿಳ್ಕೊಬೇಕು ನಾವು.
ಹೌದಪ್ಪ ಹೌದು, ದೀಪ ಬಾಳ ಬಗ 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 ಉರಿತಾರ ನೋಡು, ಅದು ಒಂದಿನ ಆಗ್ತದ.
ಯಾವ ನನ್ನಟ್ಟು ಶಾಲೆನೇ ಯಾರು ಇಲ್ಲ, ನನ್ನಟ್ಟು ಬಲ್ಲವನೇ ಯಾರು ಇಲ್ಲ ಅಂತ ಯಾವ ತಿಳ್ಕೊಂಡಿರ್ತಾನ ನೋಡು, ಅವನ ತಲೆ ಮ್ಯಾಗ ಒಬ್ಬ ಕೈ ಇಡೋದಿರ್ತಾನೆ.
ಹೌದು ಹೌದು,
ಇದು ಮೊದಲು ತಲೆಯಾಗಿರ್ಲಿ.
ಹೌದಪ್ಪ ಹೌದು.
ಎಂತ ಹೈದರಾಬಾದ್ ನಿಜಾಮಿದ್ರು ಕೂಡ
ಅವನ ತಲೆ ಮೇಲೆ ಹಜಾರು ಕೈ ಇರುದೇ. ಹೌದು,
ನೀವು ಬೇಕಾದಟ್ಟು ನನ್ನಟ್ಟು ಶಾಲೆ ಯಾರು ಇಲ್ಲ, ನನ್ನಟ್ಟು ಬಲ್ಲವರು ಯಾರು ಅಂತ ನೀವು ತಿಳ್ಕೊಂಡಿರ್ತಾರೆ.
ಹಾ
ನಿಮ್ಮ ತಲೆ ಮ್ಯಾಗ ಒಬ್ಬ ಕೈ ಇಡೋದಿರ್ತಾನೆ. ಇದು ಮೊದಲು ತಲೆ ಆಗಿರ್ಲಿ.
ಹೌದಪ್ಪ ಹೌದು, ಹುಟ್ಟಿರ್ತಾನೆ ಅಂತ ಒಬ್ಬ ತಾತ.
ಒಬ್ಬಿರೋನೆ ವಿಷಯ ಎಲ್ಲಿಗೆ ಬಂದೈತಿ?
ಏನ್ ಬಂದೈತೆಪ್ಪ ವಿಷಯ?
ಹಾದು ಪಯದೊಳಗೆ ಪ್ರಶ್ನೆ ಕೇಳಿದ ಕಾಲಕ್ಕೆ ನಾ ಏನ್ ಹೇಳಿದೆ? ಯಾಕಂತ ಕೇಳಪ್ಪ, ಯಾರೋ ಬಿಳಿಯಾಲಿ ಸಿದ್ಧಗೆ ಆರತಿ ಮಾಡ್ದಕ್ಕೆ ಹೆಂಡತಿನೇ ಮಾಡ್ಯಾಳ, ಕೊಂತ ದೇವಿನೇ ಮಾಡ್ಯಾಳ ಅಂತ ನಾ ಸಿದ್ಧಾಂತ ಮಾಡಿ ಹೋಗ್ತೀನಿ.
ಹೌದಪ್ಪ ಹೌದು, ಸಿದ್ಧಾಂತ ಮಾಡಿ ಹೋಗ್ತೀವಿ ನಾವು.
ಇಲ್ಲಪ್ಪ ಅಂತಂದ್ರ ಅಲ್ಲಂದ್ರೆ ನೀ ಸಿದ್ಧಾಂತ ಮಾಡಿ ಹೋಗೋದಿಲ್ಲ. ಒಂದೇ ಮಾತ, ನೀ ಯಾರ ಜೋಡಿಯಾರ ಮಾತಾಡ್ದಾಗ ಇಲ್ಲಿ ತನ ಯಾಕೆ ಬಿಟ್ಟಿನ, ಅದಕ್ಕೆ ಕಿಮ್ಮತ್ತು ಕೊಟ್ಟಿನ ಅನ್ನೋದು ತಿಳ್ಕೊಬೇಕು.
ಹೌದು ಹೌದು, ಹುಡುಗಾಟಿಗೆ ತಗದ್ರಿ.
ನಾ ಕನ್ಪಡ್ ಮಾಸ್ತರ್ ಅಂತ ತಿಳ್ಕೊಂಡಿದ್ ಬೈನಿ.
ನಮ್ಮ ಮಾಸ್ತರ್ BA BCom ಮುಗ್ದದ, ಪೊಲೀಸ್ ನೌಕರಿ ಬರೋದಿತ್ತು, ಒಲ್ಲಂದೇವ್ ನಾವೇ.
ನೀ ತಿಳ್ಕೊಂಡಿದ್ ಯಾಕಂತ ಕೇಳ ನೋಡಿ, ಅನ್ಪಡ್ ಮಾಸ್ತರ್ನಾಗ ನಾನು ಹೋಗಿ ಕತ್ತಿ ಹೇಳ್ದ ತಂಗಿ, ನಾ ತಿಳುವಳಿಕೆಲ್ಲ ಮಾಸ್ತರ್ ಮಾಡಿದೆ ನೀ.
ಮಾಸ್ತರ್ ಒಯ್ದು ಬಾಳೆ ಮಾಡ್ಯಾರ.
ನಿನಗಿನ್ನ ಸುಮಾರು ತಕ್ಕೋಕ್ ಬರ್ತಿದ್ದಿಲ್ಲ ಅವಾಗ.
ಹೌದು,
ನಿನ್ನ ಬಾಯಿಗೆ ಬಂದು ಮಾತಾಡೋದು ನಾದೇನೆ.
ನಿಮ್ಮನ್ನೆಲ್ಲ ತಿರುಗಾಡಿಸಿದವ್ರು, ಭಂಡಾರ ಕೊಟ್ಟವ್ರು ಇವ್ರು ಅದಾರ. ಮತ್ತೆ ಇನ್ನೊಂದು ಮಾತು
ಏ ಇಲ್ಲ ತಡಿ, ನೀ ಹೇಳೋ ಒಂದು ಮಾತ. ಪುರಾಣ ಯಾಕಂತ ಕೇಳ, ಉಮ್ರಾಜ್ದವ್ರು ಪುರಾಣ ಮಾಡ್ದಾರ. ಯಾಕಂತ ಕೇಳ, ಅದು ಮಾಲಿಂಗ್ರ ಹುಟ್ಟಕ್ಕಿಂತ ಮೊದಲೇ ತುಕ್ಕಪ್ರಾಯ ಬಾನ್ ಹೊಡ್ಕೊಂಡಾನ ಹಿಂಗ ಬರ್ದಾರ.
ಅಂತ ಯಾಕೆ ಓದ್ತೀರಿ, ಚಲೋ ಓದ್ರಲ್ಲ
ಅಂದ್ರೆ ಅಡಿಯಪ್ಪ ಮತ್ತೆ ಬರ್ದದು ಸುಳ್ಳು, ಮನ್ಮಿ ಮದುಗೊಂಡು ಬರ್ದು ಎಲ್ಲ ಸುಳ್ಳು ಅನ್ನಂಗೈತ ನೀವೆಲ್ಲ ಪುರಾಣ.
ಹಂಗೇನೋಪ್ಪ, ಅದ್ರ ವಯಸ್ಸು ಹೇಳಿದ್ರಿ ಇವರು.
ಏ ಸ್ವಲ್ಪ ತಡಿ, ನೀ ಮಾತಾಡ್ಬೇಡ, ನಾ ಮಾತಾಡ್ತೀನಿ ಅಂತ ಅವ್ರಿಗೆ.
ಹೌದು,
ಇವ್ರು ಎಷ್ಟು ಶಾಣೆ ತಾನೆ ಇವತ್ತು ಗೊತ್ತಾಗ್ತದ.
ಹಾ
ಅಂದ್ರೆ ನೀವು ಎಲ್ಲಾನು ನೀವ್ ಹೇಳ್ದ ಕೇಳ್ಬೇಕ. ಕಾಲ್ ಗಪ್ಪದಂದ್ರ ಹೂ ಅನ್ಬೇಕ ನಾವು.
ಏ ಕ್ವಾಣಗಪ್ಪ ಅಂದ್ರೆ ಹಿಂದ ಕುಂದ್ರವ್ರು ಇವರು. ಸಾಕೇದಪ್ಪ,
ಅಲ್ಲ, ಬಿಳಿಯಾರ ಸದ್ಯಕ್ಕೆ ನಾ ತೋರ್ಸೋತೀನಿ ಬುಕ್ಕ, ನಿಮ್ ಕೆಪಾಸಿಟಿ ಅಂತಂದ್ರೆ ತೊಗೊಂಬ ನೋಡೋಣ ಬುಕ್ಕ.
ತೊಗೊಂಬರ್ ನೋಡುನು ಬೇಕಲ್ಲ ಹಂಗೆ
ಏ ಕಮಿಟಿಯವ್ರು ಯಾರು ಹೋಗೋರು ಇದ್ರಿ ಬರ್ರಿ, ಹಂಡನೆ ಆರತಿ ಸ್ವತಃ ಬಿಳಿಯಾರ ಸಿದ್ಧ ಕೊಂತ ದೇವನೇ ಆರತಿ ಮಾಡೋ ನಾ ತೋರಿಸ್ತೀನಿ.
ಹೌದು,
ಕರ್ಕೊಂಬರಕ್ಕೆ ಅವಿ ಎಲ್ಲ ಯಾವ ಬುಕ್ಕ ತೋರಿಸ್ತಾ ನೋಡೋಣಂತ.
ಮಾತಾಡ್ರಿ.
ಇನ್ನೊಂದು ಮಾತು ಹೇಳಿದ್ದೇನ, ಯಾಕಂತ ಕೇಳಿದ್ರ ಆಗದ ಡ್ಯೂಟಿಗೆ ಯಾರು ಕೊಟ್ರೆ ಬೀರಪ್ಪನ ನಾಯಕನ 57 ಭಾವನೆ ಬಿರ್ದ ಯಾವ ಬುಕ್ನ ಬರ್ದಾರ ತಂಗಿ ತೊಂಬ ನೋಡು ನೀನು ಎಂತದ್ರಿ ಅದು ಯಾರು ಹೇಳ್ಯಾರದು?
ಹಾ, ನಮ್ಮ ಹೆಸರ್ಲೆ 50 ಎಕರೆ ಹೊಲ ಅಂತಂದ್ರೆ ಹೆಂಗ್ ನಂಬೋದು? ಉತ್ತಾರ ಬೇಕಲ್ಲ. ಯಾಕ್ರಿ ನಂಬತೀರೇನು?
ಅಡಿವೆ ಪುತ್ತಲ ಪುರಾಣದೊಳಗೆ ಯಾಕಂತ ಕೇಳ ಮಾಳಿಗರಲ್ಲಿ ತರ್ತಾರಂತ ನಾ ತೋರಿಸ್ತೀನಿ ಅಂತ. ಇಲ್ಲ ಅಡಿವೆ ಪುತ್ತಲ ಪುರಾಣ ಸುಳ್ಳತ್ತೆ ಇವತ್ತು ಮಾಡಿ ಹೋಗು, ಇಲ್ಲ ನೀ ಹೇಳೋ ತಪ್ಪಾಗೈತೆ ಅಂತ ನಾನು ನಿನ್ನ ಕಾರ್ ಹೇಳ್ಕೊತೀನಿ.
ಹೌದು
ಇಲ್ಲ ನೀ ಮಾತಾಡೋ ತಪ್ಪಾಗೈತೆ ಸೀದಾ ಅಲ್ಲ ಅಂದ್ರೆ ಸುಳ್ಳು ಮಾಡಿದ್ರೆ ಅಂದ್ರೆ ಇವತ್ತು ನೀ ತಪ್ಪಾಗೈತೆ, ಒಟ್ಟು ರೊಕ್ಕ ಬಿಟ್ಟು ಹೋಗ್ಬೇಕಿಲ್ಲಿ.
ಹೌದು, ಹುಡುಗಟ್ಟಿಗೆ ಇಲ್ಲಿ ಇದು. ಹಾ, ಮತ್ತೆ ಇನ್ನೊಂದು ಮಾತನ್ನು ತಂಗಿ, ನಾ ಏನಂದಿದೆ, ಬೈ ಗಾಡ ಪಪ್ಪ ಕಲಿಸ್ತಾನ ಅವ್ನ್ ಬಂದು ಹೇಳ್ತೀನಿ ಅಂತಂದ್ರ ನಾ ತಂಗಿ ಏನಂದ್ರೆ ಗೊತ್ತೇನ್ರಿ ಇದಕ್ಕ? ಏ ನನಗೆ ಯಾರೋ ಕಲ್ಸಿಲ್ಲ, ಜಗನ ತಿರುಗಾಡಿ ನನಗೆ ಇಟ್ಟು ಬರೋದಿಲ್ಲ ಅಂತಂದ್ರು. ಬೈ ನಿನ್ನ ಮ್ಯಾಲ 10 ವರ್ಷ ದುಡ್ದಿನ, ನಿನಗೆ ಯಾರು ಕಲ್ಸ್ಯಾರ ಯಾರು ಮಾಡ್ಯಾರ? ನಿಮ್ಮ ಅಪ್ಪ ಕಲ್ಸಿದ ನನಗೆ ತಿಮ್ಮ ಮುಟ್ಟು.
ಹಾ ತಂಗಿ ಯಾಕೆ ಕಿಮ್ಮತ್ತು ಕೊಡ್ಲಕತ್ತೀನಿ? ಯಾಕೆ ನೀ ಇನ್ನ ಸಣ್ಣಕಿದಿ, ಯಾಕೆ ನನಗೆ ಎಟ್ಟೆ ಅಲ್ಲಿ ಸಣ್ಣಕಿದಿ ತಿಳ್ಕೊತೈತೆ. ನೀ ಶಾನ್ಯಾರಾಗ ನೀ ಮಾತಾಡಕ್ ಹೊಂಟಾರ ಒಂದ್ ಹೆಜ್ಜೆ ಸುದ ನೀನು ಮುಂದೆ ಕಿತ್ತು ಕೊಡಂಗಿಲ್ಲ, ಇದು ತೆಲಾಗಿರ್ಲಿ.
ಹೌದು, ಕಾಲು ಜಾರ್ತು ಎತ್ತು ಭಯಾಗ.
ಒಂದ್ ಹೆಜ್ಜೆ ಸುದ ಕಿತ್ತು ಕೊಡಂಗಿಲ್ಲ ನಿನಗೆ, ಮತ್ತೆ ಉತ್ತರ ತೋರ್ಸುತ್ತಾನ.
ಹೌದು, ಇವತ್ತು ಯಾವ ಕೊಟ್ಟ ಒಂದು ಮಾತು ಮಾತಾಡದ, ಏ ಮಂಗ್ಯನ ಮಗನಾತ, ನೀ ಯಾವ ಮಗ? ನೀನು ಮಂಗ್ಯನೇ ಅಲ್ಲ, ಮಂಗನಿಂದ ಮಾನವ. ಮಾತಾಡುವ ಯಾವ ಮಸ್ತರ್ ನಿನ್ನ ಕಾರಗ ಅಂದಿಲ್ಲ, ಬ್ಯಾಳಗ ಅಂದಿಲ್ಲ, ಹನುಮಂತ ಅಂದಿಲ್ಲ, ಹನುಮಾವ ಅಂದಿಲ್ಲ, ನಿನ್ನ ಕಣ್ಣು ಪುರಿಯುವ ಅಂದಿಲ್ಲ.
ಹಾ ಯಾಕಂತ ಕೇಳಿದ್ರ ನಿನಗ ಇರ್ಲಿ ಬಿರು ವಿಷಯ ಮಾತಾಡ್ಲಕತ್ತಿ. ಏ ರಮೇಶ್ ಬಿಡು,
ಗಪ್ ಗಪ್.
ಏ ಬಿರು ಬಿಡು, ಏ ರಮೇಶ್ ಬಿಡು, ನೀ ನಾ ಮಾತಾಡ್ಲತ್ತೀನಿ ಯಾಕೆ ತಲೆ ಕೆಡಿಸ್ಕೋತಿ?
ಹೌದು
ಏ ಅಣ್ಣ, ಏ ಪುರಾಣ ತಾರಪ್ಪ
ಹೌದು, ಬರ್ರಿ, ವಿಷಯ ಮಾತಾಡೋದು ಬರ್ರಿ. ಮಾತಿನ ತಕ್ಕ ಮಾತು, ಜಗಳಾಡೋದು ಯಾವಾಗ ಇಲ್ಲಿ.
ಇಲ್ಲ
ನೋಡ್ರಿ ತಮ್ಮ, ಏಯ್ ಏಯ್, ನಿಮ್ಗೆ ಜಗಳ ಕರ್ಸಿದ ನಾವು, ಜಗಳ ಕರ್ಸಿದ ನಿಮ್ಗ. ಇಲ್ಲಿ ಜಗಳ ಬೇಡ್ರಿ, ನೀವು ಜಗಳ ಅಂದ್ರೆ ಆ ಥರ ಸತ್ತಕ ದಾಟಿ ಮಠ ಹೋಗಿ ಜಗಳಾಡ್ರಿ. ನೀ ಸುಮ್ಕೊಂಡು ನಿನ್ನ ಸಿಟ್ಟ ನಮ್ಮಲ್ಲಿ ಯಾವಾಗ ಕೊಡು ಕೆಳಗ. ಅದೇ ಅವನಿಗೆ ಹೇಳಕತ್ತದೆ, ನೀ ಕಪ್ಕೊಂಡು ಅವನಿಗೆ ಹೇಳ್ತದೆ. ಏ ತಮ್ಮ ಕಪ್ಕೊಂಡ್ರಿ.
ಹೌದು,
ನೀವು ಜಗಳ ಆಡುದಿಲ್ಲ, ಇಲ್ಲಿ ಜಗಳ ಆಡುದಿಲ್ಲ, ಇಲ್ಲಿ ಜಗಳ ಆಡುದಿಲ್ಲ ಹೇಳಕತ್ತದ.
ನಿಮಗೆ ಜಗಳ ಕರ್ಸಿ ನೀವೇ.
ಕಪ್ಕೊಡ್ರಿ.